ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ರೋಸ್ ಗಿಡ ಯಾವ ಥರ ಬೆಳೆಸಿದ್ರೆ ಚೆನ್ನಾಗಿ ಹೂವು ಬರುತ್ತೆ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಇದು ನರ್ಸರಿಯಿಂದ ತಂದಿದ್ದು. ಇದು ಈ ಗಿಡಕ್ಕೆ ಎಂಬತ್ತು ರೂಪಾಯಿ ಕೊಟ್ಟೆ. ಮೊಗ್ಗು ಎರಡೆರಡಿತ್ತು, ಇವಾಗ ಐದಾರು ಬಿಟ್ಟಿದೆ ಹೂವು. ನಾವು ತಂದಾಗ ಏನು ಮಾಡಬೇಕು ಅಂದರೆ, ತಂದ ತಕ್ಷಣ ನಾವು ಪಾಟಕ್ಕೆ ಹಾಕ್ಬಾರ್ದು ಫ್ರೆಂಡ್ಸ್. ಪಾಟ್ಗೆ ಹಾಕಿದ್ರೆ ಅದು ಬೇಗ ಸತ್ತೋಗುತ್ತೆ. ನಾವು ಒಂದು ಹದಿನೈದು ದಿವಸ ಆಚೆನೇ ಇಟ್ಟುಬಿಟ್ಟು ಪಾಟ್ಗೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ನಿಧಾನಕ್ಕೆ ಕವರ್ ಮಾತ್ರ ತೆಗೆದುಬಿಟ್ಟು ಪಾಟಲ್ಲಿ ಇಟ್ಬಿಟ್ಟು ಅದೇ ಮಣ್ಣಿರಬೇಕು, ಅದ್ರ ಜೊತೆಗೆ ಸುತ್ತಲೂ ಮಣ್ಣಾಕ್ಬಿಟ್ಟು ಗೊಬ್ಬರ ಹಾಕಿ ಇಟ್ಟರೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ನಾನು ಅದೇ ಥರ ಮಾಡಿದ್ದು. ಇವಾಗ ನೋಡಿ ಚೆನ್ನಾಗಿ ಬಂದಿದೆ, ಹೂವನ್ನು ಬಿಟ್ಟಿದೆ ನೋಡಿ. ನಾನು ಇದಕ್ಕೇನು ಗೊಬ್ಬರ ಹಾಕಿದ್ದೀನಿ ಅಂದರೆ ಸಗಣಿ ಗೊಬ್ಬರ ಮತ್ತು ಇದು ಭತ್ತದ ಒಟ್ಟು ಇರುತ್ತೆ ನೋಡಿ ಫ್ರೆಂಡ್ಸ್. ಭತ್ತದ ಒಟ್ಟು ನಾವು ಭತ್ತನ ಮಿಷಿನ್ಗೆ ಹಾಕಿರ್ತಾರೆ, ಅಲ್ಲೋಗಿ ಮಿಷಿನ್ ಹತ್ರ ಹೋಗಿ ಕೇಳಿದ್ರೆ ಭತ್ತದ ಒಟ್ಟು ಇಟ್ಟಿರ್ತಾರೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಬಂದು ಗೊಬ್ಬರ ಜೊತೆ ಮಿಕ್ಸ್ ಮಾಡಿ ಹಾಕಿದ್ರೆ ಗಿಡಗಳು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಕಿಚನ್ ವೇಸ್ಟು ಹಾಕ್ತಾಯಿರ್ತೀನಿ, ಅದ್ರ ಜೊತೆ ಇಂಥವೆಲ್ಲ ಹಾಕ್ತಾಯಿದ್ರೆ ಚೆನ್ನಾಗಿ ಬರುತ್ತೆ ಗಿಡಗಳು ನೋಡಿ. ಮತ್ತು ನಾವು ಹೂವು ಬಂದು ಬಂದಮೇಲೆ ಹೂವು ಎಲ್ಲ ಒಣಗೋಗಿರುತ್ತಲ್ಲ, ಆವಾಗ ನಾವು ಕಟ್ ಮಾಡಬೇಕು. ಕಟ್ ಮಾಡೋ ಮೆಥಡ್ ಹೆಂಗೆ ಅಂದರೆ ನೋಡಿ ಫ್ರೆಂಡ್ಸ್, ಇನ್ನೊಂದು ಗಿಡ ಇದೆ ನೋಡಿ, ಇದು ಇದು ರೋಸ್ ಗಿಡನೇ, ಮೊನ್ನೆ ತಾನೇ ಕಟ್ ಮಾಡಿದೆ ನೋಡಿ. ಇವಾಗ ಮೊಗ್ಗು ಬಿಟ್ಟಿದೆಯಲ್ಲ, ಇದು ಹೂವು ಆದಮೇಲೆ ಎರಡು ಎಲೆ, ಇದೊಂದೆಲೆ ಇದೊಂದೆಲೆ ಬಿಟ್ಬಿಟ್ಟು ಇಲ್ಲಿ ಸರಿಯಾಗಿ ಕಟ್ ಮಾಡಿದ್ರೆ ಈ ಕಡೆ ಆ ಕಡೆ ಚೆನ್ನಾಗಿ ಚಿಗುರು ಬಂದುಬಿಟ್ಟು ಮೊಗ್ಗುಗಳು ಚೆನ್ನಾಗಿ ಬರುತ್ತೆ ನೋಡಿ. ಮತ್ತೆ ಎರಡು ಮೊಗ್ಗು ಬಿಟ್ಟಿದೆ. ಈ ಥರ ಮಾಡಿ ನೀವು ಮನೆಯಲ್ಲಿ ರೋಸ್ ಗಿಡ ಇದ್ದರೆ ಗೊಬ್ಬರನೂ ಚೆನ್ನಾಗಿರೋದು ಹಾಕ್ತಾ ಇರಬೇಕು. ತುಂಬ ನೀರು ಹಾಕ್ಬಾರ್ದು ಫ್ರೆಂಡ್ಸ್, ಒಣಗಿರೋದು ನೋಡಿಕೊಂಡು ಹಾಕಬೇಕು. ನಾವು ಪದೇ ಪದೇ ನೀರು ಹಾಕ್ತಾಯಿದ್ದರೆ ಗಿಡ ಸತ್ತೋಗುತ್ತೆ. ಏನಿಲ್ಲ ಅಂದ್ರೇನು ಮೂರು ದಿವ್ಸಕ್ಕೊಂದು ಸರಿ ಹಾಕಿ ಪರವಾಗಿಲ್ಲ, ಪಾಟ್ಗಳಲ್ಲಿ ತೇವಾಂಶ ಇರುತ್ತೆ, ಚೆನ್ನಾಗಿ ಗಿಡ ಬರುತ್ತೆ ನೋಡಿ. ಇದೊಂದು ಮಲ್ಲಿಗೆ ಗಿಡ, ಇದು ಕಟ್ ಮಾಡಿದ್ದೆ, ಇದು ಚೆನ್ನಾಗಿ ಚಿಗುರು ಬರ್ತಾಯಿದೆ.
ಇದೊಂದು ದಾಸವಾಳ, ತುಂಬ ಚೆನ್ನಾಗಿದೆ ಕಲ್ಲರು. ಒಂದು ಸ್ವಲ್ಪ ವೈಟ್ ಹುಳ ಬಂದುಬಿಟ್ಟಿದೆ. ಇದು ನರ್ಸರಿಯಿಂದ ತಂದಮೇಲೆ ಸುಮಾರು ಹೂವು ಬಿಟ್ಟಿತ್ತು ಫ್ರೆಂಡ್ಸ್. ನೋಡಿ, ಮೊಗ್ಗುಗಳೆಲ್ಲ ಬಂದಿದ್ದಾವೆ. ಇದಕ್ಕೆ ನಾನು ಜಾಸ್ತಿ ಕಿಚನ್ ವೇಸ್ಟ್ ಹಾಕ್ತಾಯಿರ್ತೀನಿ. ಇದು ಚೆನ್ನಾಗಿ ಬರ್ತಾಯಿದೆ. ಈ ವೈಟ್ ಹುಳನ ನಾವು ಏನಪ್ಪ ಮಾಡೋದು, ವೈಟ್ ಹುಳ ಬಂದುಬಿಟ್ಟಿದೆ ಅಂದ್ಕೋಬಾರ್ದು. ನೀಟಾಗಿ ಕೈಯಲ್ಲೇ ಈ ಥರ ತೆಗೆದುಬಿಡ್ಬೋದು. ಇಲ್ಲಾಂದರೆ ನೀರು ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ತೆಗೆದ್ರೆ ಹೋಗ್ಬಿಡುತ್ತೆ. ನೋಡಿ, ಈ ಥರ ಮಾಡಿದ್ರೇನು ಉಗುರಿನಿಂದ ಹುಳ ಸತ್ತೋಗುತ್ತೆ. ನೋಡಿ, ಇದೊಂದು ರೋಸ್ ಗಿಡ, ಇದು ಬರ್ತಾಯಿದೆ, ಒಳ್ಳೆ ಕಲರ್ ಇದು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.